ಗೈಸ್, 3 ಲಕ್ಷ ಕೊಟ್ಟು KTM ಗಾಡಿ ತಗೊಂಡ್ ಅದು ಕಾಲ್ಟ್ರ್ ಮಾಡ್ಬೇಕಾದ್ರೆ ಇಷ್ಟು ಖುಷಿಯಾಗಿರ್ಲಿಲ್ಲ. ಗೈಸ್, ನಮ್ಮ ಮೈಕ್ಳು ಎದ್ದು ಅವರೇ ಮೊಗ ತೊಳೆಯಿಲ್ಲ, ಹಂಗಾರು ಕರುಗಳು ತೊಳಿಕ್ ಬಂದವ್ರೆ. ಒಳ ಕಟ್ಕೊಲ್ಲ. ಐ ಏ ಬಾಮುದ ಸಿಯಾಕೆ ಹೊಂಟೋದಿಯೇ.
ಬರ್ಲಿ ಏನಿಲ್ಲ.
ಬಿಯಾಕ್ ಕಟ್ರೆ ಯಾವ ಒಬ್ಬ ಏನ್ ನೋಡ್ಬಿಡು, ಡೈರೆಕ್ಟ್ ಹೋಗ್ಬೇಕು.
ಆಯ್ತು ಇರೋಣ.
ರೋನರು
ಕೊಡ.
ರೋನರು ನೀ ನೋಡಿದ್ಯಾ?
ಕೊಡ, ಹೊಡಿತೀನಿ. ನಮ್ಮ ನೀನೇನು
ನೀವ್ ಏನಾರ ಮಾಡಿ, ನಾ ಮುಂಚೆ ಕುಂತ್ಕತೀನಿ, ಹಿಂಚೆ ನಿಂತ್ಕ, ನೀವ್ ಏನಾರ ಮಾಡ್ಕರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಬಿಚ್ಚುಗಂತ ಹೇಳು.
ಬಲ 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 ಸೈಡ್ ಬರಲ್ಲ.
ಒಬ್ಬ ಹೊಡಿದ ಮರ ಯಾರು? ಎಲ್ಲ ಹತ್ಬಿಡ್ರಿ.
ಇಟ್ಕಲ್ಲ ಸೈಡ್ಲಿ ಯಾವತ್ತೂ ಸೇಫ್ಟಿಗೆ ಬುಳ್ಳ ಸಾಕಲ್ಲ. I
ದೊಡ್ಡದಾನೆ ಸರಿ.
ಗೈಸ್, ಚಕಡಿ ಯಾವತ್ತು ಈ ಪಾರ್ಟ್ಸ್ ನ ಉದ್ದಂಗ್ ಮಾಡ್ಕೋಬೇಡಿ, ಮನಿಗೆ ಹೊಡಿಬೇಕಾಯ್ತು ಆಮೇಲೆ. ಗೈಸ್, ಫೈನಲಿ ಕವಾಸಕಿನ ಪಾರ್ಕಿಂಗ್ ಮಾಡ್ತಾವ್ರೆ. ಇನ್ನು ಇತ್ತದು ನೀವು ಒಂದ್ ಮಂತೆ ಆಗ್ಬೋದೇನೋ. ಲೋ ಒಳಕದಂಗ್ ತೆಳ್ಳು.